ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ಖರನಿಗೆ ರಾಮಾದಿಗಳ ವೃತ್ತಾಂತವನ್ನು ತಿಳಿಸಿದುದು. ಖರನು ರಾಮನನ್ನು ಜಯಿಸುವುದಕ್ಕಾಗಿ ಹದಿನಾಲ್ಕು ಮಂದಿ ರಾಕ್ಷಸಾಧಿಪತಿಗಳನ್ನು ಕಳುಹಿಸಿದುದು. ಅವರು ಶೂರ್ಪಣಖಿಯೊಡಗೂಡಿ ರಾಮನಿರುವ ಸ್ಥಳಕ್ಕೆ ಬಂದುದು ಎಂಬ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಿರೂಪೆಯಾಗಿ ರಕ್ತದಿಗ್ಧೆಯಾಗಿ, ಎಂದರೆ ಲಕ್ಷ್ಮಣನಿಂದ ತನ್ನ ಕಿವಿಮೂಗುಗಳು ಕತ್ತರಿಸಲ್ಪಟ್ಟುದರಿಂದ ವಿರೂಪೆಯಾಗಿ ರಕ್ತದಿಗ್ಧೆಯಾಗಿ ನೆಲದ ಮೇಲೆ ಬಿದ್ದಿರುವ ತನ್ನ ತಂಗಿಯನ್ನು ನೋಡಿ ಖರನು ಆಗಲೇ ಕೋಪೋದ್ರಿಕ್ತನಾಗಿ, ಎಲೆ ತಂಗಿ, ಏಳೇಳು, ನಿನ್ನ ಸಂಗತಿಯೇನು ಹೇಳು, ಗಾಬರಿ ಬೀಳಬೇಡ, ಮನಸ್ಸನ್ನು ಸಮಾಧಾನಕ್ಕೆ ತಂದುಕೊಳ್ಳುವವಳಾಗು. ನಿನಗೆ ಹೀಗೆ ವಿಕಾರ ರೂಪವನ್ನು ಉಂಟು ಮಾಡಿದವರಾರು? ಅಬ್ಬಾ, ಕೋರೆ ಹಲ್ಲಿನ ಮಹಾ ಕ್ರೂರ ವಿಷವನ್ನು ತುಂಬಿಕೊಂಡಿರುವ ಒಂದು ಕಾಲ ಸರ್ಪವು ಯಾರಿಗೊಂದು ಕೇಡನ್ನು ಮಾಡದೆ ತನ್ನಷ್ಟಕ್ಕೆ ತಾನು ಹರಿದು ಬಂದು ಮೈ ಮುಂದೆ ಮಲಗಿದ್ದಾಗ ಕುಚೇಷ್ಟೆಗಾಗಿ ಅದನ್ನು ಬೆರಳಿನಿಂದ ಚುಚ್ಚುವಂತೆ ನಿನ್ನನ್ನು ಕೆಣಕಿದವನಾವನು. ಅಜ್ಞಾನ ವಶದಿಂದ ಹೀಗೆ ಮೃತ್ಯುವಿಷವನ್ನು ಕೊರಳಿಗೆ ಸುತ್ತಿಕೊಂಡಿರುವವನಾವನು. ಅತಿ ಕ್ರೂರವಾದ ವಿಷವನ್ನು ಕುಡಿದವನಂತೆ ಈಗ ನಿನ್ನನ್ನು ಕೆಣಕಿ ಮೃತ್ಯುವಿಗೆ ಈಡಾಗಿರುವವನು ಯಾವನು? ಆಹಾ, ನನ್ನ ಬಲವೇನು, ನನ್ನ ವೀರ್ಯವೇನು, ಮಾಯಾ ಶಕ್ತಿಯೇನು? ಹೀಗೆ ಮಹಾದ್ಭುತ ಶಕ್ತಿಯುಳ್ಳವಳಾಗಿ ಕಾಮಚಾರಿಣಿಯಾಗಿ ಕಾಮರೂಪಿಣಿಯಾಗಿ ಮೃತ್ಯು ಸಮಾನನಾಗಿರುವ ನಿನಗೂ ಈ ಅವಸ್ಥೆಯನ್ನು ಉಂಟು ಮಾಡಿದವನಾವನು. ಎಲೆ ತಂಗಿ, ದೇವತೆಗಳಾಗಿರಲಿ, ಗಂಧರ್ವರಾಗಿರಲಿ, ಭೂತಗಳಾಗಿರಲಿ, ಮಹಾಮಹಿಮೆಯುಳ್ಳ ಋಷಿಗಳಾಗಿರಲಿ, ಯಾರಾದರೇನು ಹೇಳು? ಹೀಗೆ ನಿನಗೆ ವಿಕಾರ ರೂಪವನ್ನು ಉಂಟು ಮಾಡುವಷ್ಟು ಮಹಾವೀರ್ಯವುಳ್ಳವನು ಯಾವನು? ಲೋಕದಲ್ಲಿ ಪಾಕಾಸುರನನ್ನು ಕೊಂದು ಸಹಸ್ರಾಕ್ಷನೆಂದು ಖ್ಯಾತಿಗೊಂಡ ಆ ದೇವೇಂದ್ರನೊಬ್ಬನ ಹೊರತು ನಿನ್ನನ್ನು ಕೆಣಕಿ ಪ್ರತಿಭಟಿಸುವವರು ಬೇರೊಬ್ಬರೂ ಇಲ್ಲವು. ಹಂಸವು ನೀರಿನಲ್ಲಿ ಕಲಸಿಟ್ಟ ಹಾಲನ್ನು ಪ್ರತ್ಯೇಕಿಸಿ ಹೀರಿಬಿಡುವಂತೆ ಇದು ಈಗಲೇ ನನ್ನ ಬಾಣಗಳಿಂದ ಆತನ ಪ್ರಾಣಗಳನ್ನು ಹೀರಿಬಿಡುವೆನು. ಈ ನನ್ನ ಬಾಣಗಳು ಮರ್ಮಸ್ಥಾನದಲ್ಲಿ ನಾಟಿಕೊಳ್ಳುವುದರಿಂದ ಯುದ್ಧದಲ್ಲಿ ಸತ್ತು ಬಿದ್ದ ಯಾವನ ರಕ್ತವನ್ನು ಈ ಭೂಮಿಯು ಕುಡಿಯಬೇಕಾಗಿರುವುದು. ಯುದ್ಧದಲ್ಲಿ ನನ್ನಿಂದ ಹತನಾದ ಯಾವನ ದೇಹದಿಂದ ಮಾಂಸವನ್ನು ಕಿತ್ತು ಹಕ್ಕಿಗಳೆಲ್ಲವೂ ಸಂತೋಷದಿಂದ ತಿನ್ನಬೇಕಾಗಿರುವುದು. ಹೇಳು ಎಲೆ ತಂಗಿ, ಈ ಯುದ್ಧದಲ್ಲಿ ನನ್ನ ಕೈಗೆ ಸಿಕ್ಕಿ ಬಿದ್ದವನನ್ನು ಬಿಡಿಸಿಕೊಳ್ಳುವುದಕ್ಕೆ ದೇವತೆಗಳಾಗಲಿ, ಪಿಶಾಚರಾಗಲಿ, ರಾಕ್ಷಸರಾಗಲಿ ಯಾರೂ ಸಮರ್ಥರಾಗಲಾರರು.
ಈ ಕಾಡಿನಲ್ಲಿ ಯಾವ ನೀಚನು ತನ್ನ ವೀರ್ಯದ ಕೊಬ್ಬಿನಿಂದ ನಿನಗೆ ಹೀಗೆ ಮಾಡಿದನು, ಅವನನ್ನು ನನಗೆ ತಿಳಿಸು. ಮೆಲ್ಲಗೆ ಮನಸ್ಸನ್ನು ಸಮಾಧಾನಕ್ಕೆ ತಂದುಕೊಂಡು ವಿಸ್ತಾರವಾಗಿ ಹೇಳು ಎಂದನು. ಹೀಗೆ ಕೋಪಾತಿಶಯದಿಂದ ಆರ್ಭಟಿಸಿ ಕೇಳುತ್ತಿರುವ ಖರನನ್ನು ನೋಡಿ ಶೂರ್ಪಣಖೆಯು ಕಣ್ಣೀರು ಬಿಟ್ಟು ಗೋಳಿಡುತ್ತಾ, ಅಣ್ಣ, ನಾನೇನು ಹೇಳಲಿ? ಒಂದೇ ವಿಧವಾದ ನವಯೌವನವುಳ್ಳವರು, ಅಂದವಾದ ರೂಪ ಸಂಪತ್ತಿಯುಳ್ಳವರು, ಕೋಮಲವಾದ ಮೈಯುಳ್ಳವರು, ಹಾಗಿದ್ದರೂ ಬಹಳ ಬಲಾಢ್ಯರು, ಬಿಳಿ ನೈದಿಲೆಯನ್ನು ಹೋಲುವ ಅಗಲವಾದ ಕಣ್ಣುಗಳುಳ್ಳವರು, ಹೀಗೆ ಇಬ್ಬರು ರಾಜಕುಮಾರರಿರುವರು. ಅವರಿಬ್ಬರು ನಾರುಮಡಿಯನ್ನುಟ್ಟು ಕೃಷ್ಣಾಜಿನವನ್ನು ಹೊದೆದಿರುವರು. ಕಾಡಿನಲ್ಲಿ ಸಿಕ್ಕಿದ ಹಣ್ಣು ಗೆಡ್ಡೆಗಳನ್ನೇ ತಿನ್ನುತ್ತಿರುವರು. ಇಂದ್ರಿಯವನ್ನು ನಿಗ್ರಹಿಸಿ ತಪಸ್ವಿಗಳಾಗಿ ಧರ್ಮಾಚರಣೆಯಲ್ಲಿ ಇರುವವರು. ಅವರಿಬ್ಬರು ಒಡಹುಟ್ಟಿದವರು. ಅವರಿಗೆ ರಾಮಲಕ್ಷ್ಮಣರೆಂದು ಹೆಸರು. ಅವರು ದಶರಥ ರಾಜನ ಮಕ್ಕಳು. ಅವರಿಬ್ಬರು ಗಂಧರ್ವರಾಜರಂತೆಯೇ ಕಾಣುವರು. ಅವರಲ್ಲಿ ಸಮಸ್ತ ರಾಜಲಕ್ಷಣಗಳು ಸಂಪೂರ್ಣವಾಗಿ ಕಾಣುತ್ತಿರುವವು. ಅವರು ನಿಜವಾಗಿ ಮನುಷ್ಯರು ಅಥವಾ ದೇವತೆಗಳು ಎಂಬುದನ್ನು ಊಹಿಸಿ ತಿಳಿಯುವುದಕ್ಕೂ ಸಾಧ್ಯವಿಲ್ಲ. ಅವರಿಬ್ಬರು ನಡುವೆ ಅವರಿಬ್ಬರ ನಡುವೆ ಎಳೆ ಯೌವನದಿಂದ ಶೋಭಿಸುವ ರೂಪವತಿಯಾದ ಸ್ತ್ರೀಯೊಬ್ಬಳಿರುವಳು. ಅವಳು ಸರ್ವಾಭರಣ ಭೂಷಿತೆಯಾಗಿರುವಳು. ಆ ಹೆಂಗಸಿಗಾಗಿ ಅವರಿಬ್ಬರೂ ಒಂದಾಗಿ ಸೇರಿ ನನಗೆ ಈ ಅವಸ್ಥೆಯನ್ನು ಉಂಟು ಮಾಡಿಬಿಟ್ಟರು. ಅವರಿಂದಲೇ ನಾನು ಹೀಗೆ ದಿಕ್ಕಿಲ್ಲದವಳಂತೆಯೂ ಅಸತಿಯಂತೆಯೂ ಅವಮಾನಕ್ಕೆ ಗುರಿಯಾದೆನು. ಅಣ್ಣ, ಹೀಗೆ ಕೆಟ್ಟ ನಡತೆಯುಳ್ಳ ಆ ಮೂವರು ಯುದ್ಧದಲ್ಲಿ ಹತರಾದ ಮೇಲೆ ನೊರೆಗಟ್ಟಿದ ಅವರ ದೇಹದ ರಕ್ತವನ್ನು ಮನಸ್ತೃಪ್ತಿಯಾಗಿ ಕುಡಿಯಬೇಕೆಂಬುದೇ ಈಗ ನನ್ನ ಮೊದಲನೆಯ ಕೋರಿಕೆಯು. ಅಣ್ಣ, ಈ ನನ್ನ ಕೋರಿಕೆಯನ್ನು ನೀನೇ ಈಡೇರಿಸಿಕೊಡಬೇಕು ಎಂದಳು. ಇದನ್ನು ಕೇಳಿದೊಡನೆ ಖರನು ಕೋಪಾವಿಷ್ಟನಾಗಿ ಯಮ ಸಮಾನರಾದ ಹದಿನಾಲ್ಕು ಮಂದಿ ರಾಕ್ಷಸಾಧಿಪರನ್ನು ಕರೆಸಿ ಮಹಾಬಲಾಢ್ಯರಾದ ಅವರೆಲ್ಲರನ್ನೂ ನೋಡಿ, ಎಲೈ ವೀರರೇ, ಅಲ್ಲಿ ಯಾರೋ ಇಬ್ಬರು ಮನುಷ್ಯರು ಆಯುಧಧಾರಿಗಳಾಗಿ ನಾರುಮಡಿಯನ್ನುಟ್ಟು ಕೃಷ್ಣಾಜಿನವನ್ನು ಹೊದೆದು ಒಬ್ಬ ಸ್ತ್ರೀಯೊಡನೆ ಈ ದಂಡಕಾರಣ್ಯಕ್ಕೆ ಬಂದಿರುವರಂತೆ. ಆ ಮನುಷ್ಯರಿಬ್ಬರನ್ನು, ದುರಾಚಾರಿಯಾದ ಆ ಸ್ತ್ರೀಯನ್ನು ಕೊಂದು ಇಲ್ಲಿಗೆ ತರಬೇಕು. ನನ್ನ ತಂಗಿಯಾದ ಈ ಶೂರ್ಪಣಖೆಯು ಅವರ ರಕ್ತವನ್ನು ಕುಡಿಯಬೇಕೆಂದಿರುವಳು. ಇವಳ ಕೋರಿಕೆಯು ನನಗೂ ಸಮ್ಮತವಾಗಿರುವುದು. ಆದುದರಿಂದ ನೀವು ನಿಮ್ಮ ಶಕ್ತಿಯನ್ನುಪಯೋಗಿಸಿ ಆ ಮೂವರನ್ನು ಕೊಂದು ನನ್ನ ತಂಗಿಯ ಕೋರಿಕೆಯನ್ನು ಈಡೇರಿಸಿಕೊಡಬೇಕು ಎಂದು ಆಜ್ಞಾಪಿಸಿದನು.
ಇದನ್ನು ಕೇಳಿ ಆ ಹದಿನಾಲ್ಕು ಮಂದಿ ರಾಕ್ಷಸಾಧಿಪತಿಗಳು ಶೂರ್ಪಣಖಿಯೊಡನೆ ಹೊರಟರು. ಅವಳು ಇವರಿಗೆ ದಾರಿಯನ್ನು ತೋರಿಸುತ್ತಾ ಮುಂದೆ ಹೊರಟಳು. ಆ ರಾಕ್ಷಸರೆಲ್ಲರೂ ತೀಕ್ಷ್ಣವಾದ ಬಾಣಗಳನ್ನು ಹಿಡಿದು ವಾಯುಪ್ರೇರಿತವಾದ ಮೇಘ ಪರಂಪರೆಯಂತೆ ಅತಿ ವೇಗದಿಂದ ರಾಮನಿರುವ ಸ್ಥಳಕ್ಕೆ ಬರುತ್ತಿದ್ದರು. ಇಷ್ಟರಲ್ಲಿಯೇ ತಮ್ಮನ್ನು ನೋಡಿ ಎದುರುಗೊಂಡು ಬರುತ್ತಿರುವ ಮಹಾ ತೇಜಸ್ವಿಯಾದ ಆ ರಾಮನನ್ನು ಕಂಡು ಕಾಡಾನೆಗಳು ಉರಿಯುವ ಕಾಡುಗಿಚ್ಚನ್ನು ಕಂಡು ಹೆದರುವಂತೆ ನಡುಗಿದವರಾಗಿ ಆಗಲೇ ಆತನನ್ನು ಎದುರಿಸಲಾರದೆ ಕ್ಷಣಕಾಲದವರೆಗೆ ಸ್ತಬ್ಧರಾಗಿ ನಿಂತಿದ್ದರು. ಶ್ರೀರಾಮನ ತೇಜಸ್ಸೇ ಹಾಗಿತ್ತು. ಇಲ್ಲಿಗೆ ಹತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.